ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡಿಗೆಯ Anupama cooking channel ಗೆ ಸ್ವಾಗತ ರೀ. ಇವತ್ತು ನಾನು ಗೊಂಜಾಳ ಅಥವಾ ಕಾರ್ನ್ ಅವಲಕ್ಕಿಯಿಂದ ಚೂಡ ಹೆಂಗೆ ಮಾಡ್ಕೊಳೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ರೀ. ಬಹಳ ಸುಲಭ ರೀ ಸ್ನೇಹಿತರೆ ಈ ಚೂಡ ಮಾಡೋದು. ಮನೆಯಲ್ಲೇ ಇರುವಂತಹ ಸಾಮಗ್ರಿಗಳನ್ನು ಬಳಸ್ಕೊಂಡು ಸುಲಭವಾಗಿ ನಾವಿವು ಗೊಂಜಾಳ ಅವಲಕ್ಕಿ ಚೂಡಾನ ಮಾಡ್ಕೋಬೋದು ರೀ. ಮಕ್ಕಳಂತೂ ಬಹಳ ಇಷ್ಟಪಟ್ಟು ತಿಂತಾರೆ ರೀ. ಸಾಯಂಕಾಲ ಚಹಾ ಅಥವಾ ಕಾಫಿ ಜೊತೆಗೆ ಮಸ್ತ್ ಕಾಂಬಿನೇಷನ್ ರೀ. ನೋಡಿರಿ, ಈಗ ಈ ಥರ ಇರ್ತಾವ್ರಿ ಇವು ಗೊಂಜಾಳ ಅವಲಕ್ಕಿ. ಇದು ಕರಿಲಾರ್ದ ಒಣ ಅವಲಕ್ಕಿ ತೋರ್ಸಕತ್ತಾನ ರೀ. ಈ ಥರ ಅವಲಕ್ಕಿನ ನಾವು ಎಣ್ಣೆ ಒಳಗೆ ಚೆನ್ನಾಗಿ ಇದನ್ನು ಕರಿಬೇಕಾಕತ್ರಿ, ಅಂದ್ರೆ ಫ್ರೈ ಮಾಡ್ಬೇಕಾಕತಿ. ಈಗ ನೋಡಿರಿ, ನಾ ಎಣ್ಣೆ ಕಾಯಕ್ಕಿಟ್ಟನಿ, ಎಣ್ಣೆ ಚೆನ್ನಾಗಿ ಕಾದತ್ತೆ. ಇಲ್ಲಂದ್ಕ ಒಂದೆರಡು ಹಾಕಿ ಟೇಸ್ಟ್ ಮಾಡಿದೆ ರೀ, ಚೆನ್ನಾಗಿ ಕಾದತ್ರಿ ಎಣ್ಣೆ. ಈಗ ಅದಕ್ಕೆ ನಾವು ಉಳ್ದಂತಹ ಅವಲಕ್ಕಿನ ಸ್ವಲ್ಪ ಸ್ವಲ್ಪಾಗೇನ ಹಾಕ್ಕೊಂಡು ಕರಿತಾ ಹೊಕ್ಕರಿ. ನೀವು ಎಷ್ಟು ಅವಲಕ್ಕಿ ಸ್ವಲ್ಪ ಹಾಕ್ತೀರೋ ಅಷ್ಟು ಅಳ್ಳಿ ಬರ್ತಾವೆ ರೀ. ಭಾಳ ಅವಲಕ್ಕಿ ಹಾಕ್ಬಿಟ್ರೆ ಸರಿಯಾಗಿ ಅಳ್ಳಂಗಿಲ್ಲ ರೀ ಅವು. ನೋಡಿರಿ, ನಾನೀಗ ಒಂದು ಮುಷ್ಟಿ ಅಷ್ಟು ಅವಲಕ್ಕಿ ಹಾಕೊಂಡೇನಿ ರೀ ಗೊಂಜಾಳ ಅವಲಕ್ಕಿನ. ಎಷ್ಟು ಚೆನ್ನಾಗಿ ಫ್ರೈ ಆದವು ಅನ್ನೋದನ್ನು ಈ ಥರ ಅಳ್ದಂಗೆ ರೀ ಅಳ್ಳಿ ಬಂದ್ಬಿಡ್ತಾವೆ ರೀ ಮಲ್ಗೆ ಹೂವಿನ ಥರ. ನೋಡಿರಿ, ಈ ಥರ ನಾ ಎಲ್ಲ ಅವಲಕ್ಕಿನೂ ಇದನ್ನು ಎಣ್ಣೆ ಒಳಗನ ಫ್ರೈ ಮಾಡಿ ರೆಡಿ ಮಾಡಿ ಇಟ್ಕೊತೇನೆ ರೀ. ಇದಕ್ಕೆ ಹೆಚ್ಚಿಗೆ ಸಾಮಗ್ರಿಗಳನ್ನು ಬೇಕಾಗಲ್ಲ ರೀ. ಒಗ್ಗರಣೆಗೆ ಶೇಂಗಾ, ಪುಟಾಣಿ ಮತ್ತು ಕರಿಬೇವು, ಬೆಳ್ಳುಳ್ಳಿ ಆದ್ರೆ ಸಾಕ್ರಿ. ಸ್ವಲ್ಪ ಮಸಾಲೆ ಸಾಮಗ್ರಿಗಳನ್ನು ಹಾಕಿ ಈ ಚೂಡ ಕಲಸ್ಬಿಟ್ರೆ ಸಾಯಂಕಾಲ ಹೊತ್ತು ಚಹಾ ಜೊತೆಗೆ ಮಸ್ತಾಗಿರ್ತಾವೆ ರೀ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಾನು ಉತ್ತರ ಕರ್ನಾಟಕ ಚಾನಲ್ನ ಹಿಂಗೆ ಸಪೋರ್ಟ್ ಮಾಡ್ತಾಯಿರ್ರಿ ಮತ್ತು ಹೆಚ್ಚು ಜನರಿಗೆ ಶೇರ್ ಮಾಡಿರಿ. ನೋಡಿರಿ ಸ್ನೇಹಿತರೆ, ಈಗ ನಾ ಅವಲಕ್ಕಿ ಕರೆದಂಥ ಎಣ್ಣೆ ಒಳಗನ ಪುಟಾಣಿನೂ ಕೂಡ ಫ್ರೈ ಮಾಡ್ಕೊಂಡೆ ರೀ. ಈ ಪುಟಾಣಿನೂ ಕೂಡ ಚೆನ್ನಾಗಿ ಫ್ರೈ ಆಗೈತ್ರಿ. ಈಗ ನಾ ಇದಕ್ಕನ್ನ ಶೇಂಗಾ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೇನೆ ರೀ. ಮತ್ತು ಇದಕ್ಕೆ ಸಪ್ರೇಟ್ ಒಗ್ಗರಣೆ ಮಾಡ್ಕೊಳೋದೇನು ಬ್ಯಾಡ್ರಿ. ಈಗ ನಾವೇನು ಇವನ್ನೆಲ್ಲ ಪುಟಾಣಿ, ಶೇಂಗಾ, ಕರಿಬೇವನ್ನು ಹಾಕೊತಾವಲ್ರಿ, ಇದ್ರ ಮೇಲೆ ನಾವು ಮಸಾಲೆ ಸಾಮಗ್ರಿಗಳನ್ನು ಹಾಕಿ ಅವಲಕ್ಕಿ ಕಲಸ್ಬಿಟ್ರೆ ಆತ್ರಿ. ಈಗ ನಾ ಕರಿಬೇವನ್ನು ಚೆನ್ನಾಗಿ ಎಣ್ಣೆ ಒಳಗೆ ಕರ್ಕೊಂಡೆ ರೀ. ಈಗ ಇದನ್ನೆಲ್ಲ ಕರೆದಂತಹ ಸಾಮಗ್ರಿಗಳನ್ನು ಅವಲಕ್ಕಿ ಹಾಕೋಣನ್ರಿ. ಅದ್ರ ಮೇಲೆ ಒಂದೊಂದಾಗೆ ಮಸಾಲೆ ಪದಾರ್ಥಗಳನ್ನು ಹಾಕೋತಾ ಹೋಗಂಬರ್ರಿ. ಸ್ನೇಹಿತರೆ ನೋಡಿರಿ, ಈಗ ಕರಿಬೇವು ಚೆನ್ನಾಗಿ ಹುರಿದತ್ರಿ. ಈಗ ಅದ್ರ ಜೊತೆಗೆ ನಾನು ಬೆಳ್ಳುಳ್ಳಿನೂ ಕೂಡ ಫ್ರೈ ಮಾಡ್ಕೊತೇನೆ ರೀ. ಬೆಳ್ಳುಳ್ಳಿನೂ ಇದ್ರೊಳಗೆ ಹಾಕಿ ಸ್ಪೂನ್ ಒಳಗೆ ಹಾಕ್ಕೊಂಡು ಎಣ್ಣೆ ಒಳಗೆ ಈ ಥರ ಇಡೋದ್ರಿಂದ ಭಾಳ ಮಸ್ತಾಗಿ ಫ್ರೈ ಆಕ್ಕವ್ರಿ, ಹೊತ್ತಂಗಿಲ್ಲ ಏನಿಲ್ಲ ರೀ. ಭಾಳ ಸುಲಭವಾಗಿ ನಾವು ಫ್ರೈ ಮಾಡ್ಕೋಬೋದು. ಸ್ನೇಹಿತರೆ, ನನ್ನ ಉತ್ತರ ಕರ್ನಾಟಕದ ಈ ಚಾನಲ್ನ ರೆಸಿಪಿಗಳು ನಿಮಗೆಲ್ಲ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಂಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನನ್ನು ಕೂಡ ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಆಶೀರ್ವಾದ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಈಗ ನೋಡಿರಿ ಸ್ನೇಹಿತರೆ, ನಮ್ಮ ಬೆಳ್ಳುಳ್ಳಿನೂ ಕೂಡ ಫ್ರೈ ಆದ್ವು ರೀ. ನಾನೀಗ ಮೊದಲಿಗೆ ಏನು ಅವಲಕ್ಕಿ ಕರ್ದಿಟ್ಕೊಳನಲ್ರಿ ಗೊಂಜಾಳ ಅವಲಕ್ಕಿಗೆ, ಅದಕ್ಕನ ನಾನು ಈಗ ಕರಿಬೇವು, ಶೇಂಗಾ, ಪುಟಾಣಿ ಮತ್ತು ಬೆಳ್ಳುಳ್ಳಿನ ಎಲ್ಲನೂ ಹಾಕ್ಕೊಂಡು ಒಂದು ಸ್ವಲ್ಪ ಚೆನ್ನಾಗಿ ಕಲ್ಸ್ಕೊತಾನೆ ರೀ. ಆಮೇಲೆ ನಾನು ಇದಕ್ಕೆ ಮಸಾಲೆ ಪದಾರ್ಥಗಳಾದ ಖಾರದ ಪುಡಿ, ಜೀರಿಗೆ ಪುಡಿ, ಕೊತ್ತಂಬರಿ ಕಾಳಿನ ಪುಡಿ, ಸ್ವಲ್ಪ ಚಾಟ್ ಮಸಾಲ, ಉಪ್ಪು, ಸಕ್ಕರೆ ಪುಡಿಯನ್ನು ಹಾಕ್ಕೊಂಡು ಚೆನ್ನಾಗಿ ಕೈಯಿಂದನ ಕೈಯಾಡ್ತಾ ಕೈಯಾಡ್ತಾ ಕಲಿಸ್ತಾ ಹೊಕ್ಕನ್ರಿ. ಅಂದರೆ ಎಲ್ಲ ಅವಲಕ್ಕಿಗೂ ಮಸಾಲೆ ಹತ್ತತ್ರಿ. ನೋಡಿರಿ, ನಾ ಹೇಳ್ದಂಗನ ಒಂದೊಂದು ಸಾಮಗ್ರಿಗಳನ್ನು ಹಾಕಿಟ್ಟಾನಿ. ಅದ್ರ ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ಅರ್ಶಿನ ಪುಡಿಯನ್ನು ಕೂಡ ಹಾಕೊಂಡನ್ರಿ. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಈ ಥರ ಅವಲಕ್ಕಿನ ಕೈಯಾಡ್ತಾ ಕೈಯಾಡ್ತಾ ಕಲಿಸ್ಕೊತಾನೆ ರೀ. ಎಲ್ಲ ಅವಲಕ್ಕಿಗೂ ನಾ ಹಾಕಿರುವಂತಹ ಪುಡಿ ಮಸಾಲೆ ಅಷ್ಟು ಹತ್ತೈತ್ರಿ. ಲಾಸ್ಟಿಗೆ ನಾನು ಸಕ್ಕರೆ ಪುಡಿಯನ್ನು ಹಾಕ್ಕೊಂಡು ಇನ್ನೊಂದು ಸತಿ ಕೈಯಾಡ್ಬಿಟ್ರೆ ನಮ್ಮ ಚೂಡ ಸಾಯಂಕಾಲ ತಿನ್ನಾಕ ಅಥವಾ ಬೆಳಿಗ್ಗೆಗೆ ಚೆನ್ನಾಗಿ ರೆಡಿ ಆಯ್ತು ಅಂತ ಅರ್ಥ ರೀ. ಇದ್ರ ಮೇಲೆ ನಾವು ಹಸಿ ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿನೂ ಕೂಡ ತಿನ್ಬೋದು ರೀ. ನೋಡಿರಿ ಸ್ನೇಹಿತರೆ, ಈಗ ನಾ ಸಕ್ಕರೆ ಪುಡಿಯನ್ನು ಎಷ್ಟು ರುಚಿಗೆ ಬೇಕೋ ಅಷ್ಟು ಸಕ್ಕರೆ ಪುಡಿಯನ್ನು ಹಾಕೊಂಡು ಚೆನ್ನಾಗಿ ಇನ್ನೊಂದು ಸತಿ ಕಲಿಸ್ಕೊತಾನೆ ರೀ. ನೋಡಿರಿ, ಈ ಥರ ನೀವು ಒಂದು ಸತಿ ಮಾಡಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸ್ರಿ ಸ್ನೇಹಿತರೆ. ನೋಡಿರಿ, ಇದು ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿರಿ. ಇನ್ನೊಂದು ಉತ್ತರ ಕರ್ನಾಟಕದ ರುಚಿಯಾದ ಅಡುಗೆಯೊಂದಿಗೆ ಭೇಟಿಯಾಗೋಣ್ರಿ. ಅಲ್ಲಿಯವರೆಗೂ ನಮಸ್ಕಾರಗಳು ಸ್ನೇಹಿತರೆ.